Shri K R S Srirangapatna taluk, Mandya ಜಿಲ್ಲೆ, ಕೆ ಆರ್ ಎಸ್ ಕಾವೇರಿ ಜಲಾಶಯ. ಕೆ ಆರ್ ಎಸ್ ಅಂದರೆ ಕೃಷ್ಣರಾಜ ಸಾಗರ. ನೋಡಿ, ಅಲ್ಲಿ ದೂರದಿಂದ ಡ್ಯಾಮ್ ಕಾಣಿಸ್ತೈತೆ. ಇನ್ನೂ ನೀರು ಬರಬೇಕು. ಇನ್ನೂ ಚೆನ್ನಾಗಿ ಮಳೆ ಆದರೆ ಇಲ್ಲೆಲ್ಲ ತುಂಬಿಟ್ಟಿರುತ್ತೆ. ಗೇಟ್ ಬಾಗಿಲು ತೆಗ್ದಿಲ್ಲ, ಎಷ್ಟು ಬೇಕು ಅಷ್ಟು ನೀರು ಬಿಟ್ಟಿದ್ದಾರೆ. ಇನ್ನೂ ನೀರು ಬರಬೇಕು. ಯಾವ್ಯಾವಾಗ ಎಷ್ಟೆಷ್ಟು ನೀರು ಬಿಡಬೇಕು ಅನ್ನೋ ಕಂಡೀಷನ್ ಇರುತ್ತಲ್ಲ, ಆಗ ಬಿಡ್ತಾರೆ. ತುಂಬ ನೀರು ಜಾಸ್ತಿ ಬಂದಾಗ ನೀರು ಹೋಗಲಿ ಅಂತ ಗೇಟ್ ಬಾಗಿಲು ತೆಗಿತಾರೆ. ನೋಡಿ, ಇಲ್ಲೆಲ್ಲ ಕಾರ್ ಪಾರ್ಕಿಂಗು ಕಾರ್ ಪಾರ್ಕಿಂಗ್ ಇದೆ ಇಲ್ಲೆಲ್ಲ. ಭಾನುವಾರ ಇವತ್ತು ಜನಗಳೆಲ್ಲ ಬಂದಿರ್ತಾರೆ. ಗೋಪಾಲ ಸ್ವಾಮಿ ಅಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗಿ ಇಲ್ಲಿ ಬೃಂದಾವನ ನೋಡಿಕೊಂಡು ಎಲ್ಲರೂ ಶ್ರೀರಂಗಪಟ್ಟಣ, ಚಾಮುಂಡಿ ಬೆಟ್ಟ, ನಂಜನಗೂಡು ಕಾರಲ್ಲಿ ಬರೋರು ಒಂದು ಪ್ರವಾಸ ಬೆಳಗ್ಗೆ ಬಂದರೆ ಸಾಯಂಕಾಲದವರೆಗೂ ಮಾಡಿ ಮುಗಿಸಿ ವೀಕೆಂಡ್ ರಜಾ ಕಳೀತಾರೆ. ನೋಡಿ ಇಲ್ಲ.
ಕೆ ಆರ್ ಎಸ್ ಅಲ್ಲಿ ಎಲ್ಲರೂ ಪಾರ್ಕಿಂಗ್ ಮಾಡೋಕೆ ಹೋಗ್ತಾ ಇದ್ದಾರೆ. ಭಾನುವಾರ ಅಲ್ವಾ, ಕಾರ್ ಪಾರ್ಕಿಂಗ್ಗೆ ಸಪ್ರೇಟ್ ಜಾಗ ಇದೆ ವೆಹಿಕಲ್ಗಳೆಲ್ಲ ನಿಲ್ಸೋಕ್ಕೆ. ಅಲ್ಲಿ ಹೋಗ್ಬೇಕು ಅಂದರೆ ನಾವು ಬೃಂದಾವನಕ್ಕೆ ಟಿಕೆಟ್ ತೊಗೊಂಡು ಹೋಗಬೇಕು. ಹಂಡ್ರೆಡ್ ರುಪೀಸ್ ಅಂತೆ ಒಬ್ರಿಗೆ. ಕಾರ್ ಪಾರ್ಕಿಂಗ್ ಮಾಡೋದಕ್ಕೂ ತೊಗೋಬೇಕು, ಎಂಟ್ರೆನ್ಸಿಗೂ ಅಲ್ಲಿ ಟಿಕೆಟ್ ತೊಗೋಬೇಕು ಗೇಟ್ ಹತ್ರ. ಕಾರ್ ಒಳಗಡೆ ಹೋಗ್ತಾವಲ್ಲ ಅದಕ್ಕೆ ಬೇರೆ ಟಿಕೆಟು, ಕಾರ್ ಪಾರ್ಕಿಂಗ್ ಬೇರೆ. ಮತ್ತು ಬೃಂದಾವನ ನೋಡೋಕ್ಕೆ ಗೇಟು ಅದೆಲ್ಲನೂ ನೋಡೋದಕ್ಕೆ ಅದು ಬೇರೆ ಸಪ್ರೇಟ್ ಟಿಕೆಟ್ ತೊಗೋಬೇಕು. ಹಂಡ್ರೆಡ್ ರುಪೀಸ್ ಆಗುತ್ತೆ ಅದು. ಎಲ್ಲ ಸಪ್ರೇಟ್ ಸಪ್ರೇಟು ಟಿಕೆಟ್. ನೋಡಿ ಎಲ್ಲ ಹೋಗ್ತಾ ಇದ್ದಾರೆ ಟಿಕೆಟ್ ತೊಗೊಳಕ್ಕಲ್ಲಿ. ಒಬ್ಬೊಬ್ರಿಗೆ ಟಿಕೆಟ್ ಕೊಡೋದಿಲ್ಲ, ಎಲ್ಲ ಕ್ಯೂನಲ್ಲಿ ನಿಂತ್ಕೊಂಡು ತೊಗೋಬೇಕು ಟಿಕೆಟ್. ಅಂತ ದ್ವಿಚಕ್ರ ವಾಹನ ಎಲ್ಲ ಇದೆ, ಕೌಂಟರ್ ಎಲ್ಲ ಇದೆ.
ನೋಡಿ, ಅದೇ ಗೇಟು, ಅಲ್ಲೇ ಟಿಕೆಟ್ ತಗೊಂಡು ಹೋಗ್ಬೇಕಾಗಿರೋದು. ನೋಡಿ ಅಲ್ಲಿ ಕಾವೇರಿ ಕೃಷ್ಣರಾಜ ಸಾಗರ ಇದೇ ಗೇಟು. ಮಕ್ಳಿಗೆ ಐವತ್ತು ರೂಪಾಯಿ, ದೊಡ್ಡವ್ರಿಗೆ ನೂರು ರೂಪಾಯಿ.
ಈ ದುಡ್ಡುಗ ಅಲ್ಲಿಗೆ ಹೊಂಟೋಗ್ಬೋದಲ್ಲ.
ಎ ಟಿ ಎಮ್ ಎಲ್ಲಿದೆ? ಓನ್ಲಿ ಕ್ಯಾಶ್ ಅಂತೆ.
ಕಾಶ ಏ ಅದೆಲ್ಲ ಬನ್ನಿಲ್ಲ. ಇದ್ರ ಬದಲು ವೇಣುಗೋಪಾಲ ಸ್ವಾಮಿ ಟೆಂಪಲ್ಗೆ ಹೊಂಟೋಗವ.
ಅಷ್ಟೆ ಬೃಂದಾವನ ಎಲ್ಲ ಟೈಮ್ ಪಾಸ್ಗೆಲ್ಲ ಒಳಗಡೆ ಹೋಗ್ತಾರೆ. ನಾವೆಲ್ಲ ನೋಡಿದ್ದೀವಿ ಇದನ್ನೆಲ್ಲ ನಮ್ಮ ಮೈಸೂರಲ್ಲಿ. ಹೊರಗಡೆನೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಇನ್ನೇನು ನಮ್ಮ ರಾಜ್ಕುಮಾರ್ ಅವ್ರದ್ದು, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದೆಲ್ಲ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಯಾವ ಕವಿಯು ಬರೆಯಲಾರ ಬೃಂದಾವನದಲ್ಲೇ ಶೂಟಿಂಗ್ ತೆಗ್ದಿರೋದಲ್ಲ. ಆ ಕಡೆ ಒಂದು ಹೋಟೆಲ್ ಇದೆ ಬೃಂದಾವನ ಅಂತ, ಅಲ್ಲೇ ಸ್ವಿಮ್ಮಿಂಗ್ ಪೂಲ್ ಹತ್ರ ತೆಗ್ದಿರೋದು. ಅಲ್ಲಿ ಒಳಗಡೆ ಹೋದರೆ ಸಿಕ್ಕುತ್ತೆ ಅದು. ನಾವು ಒಳಗಡೆ ಹೋಗ್ತಾ ಇಲ್ಲ. ಗೋಪಾಲ ಸ್ವಾಮಿ ಬೆಟ್ಟ, ಅಲ್ಲ ಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ. ಹಿಂಗೆ ಹೊರಗಡೆ ನೋಡ್ಕೊಂಡು ಹೋಗೋಣ ಡ್ಯಾಮ್ ಹತ್ರ ಸುತ್ತಮುತ್ತ ಅಂದ್ಕೊಂಡು ಬಂದೆ ಅಷ್ಟೆ. ಓಕೆ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಎಂಜಾಯ್ ಮಾಡಿ, ಕಮೆಂಟ್ ಹಾಕಿ. ಬಾಯ್. ಬೃಂದಾವನ ಎಲ್ಲ ನೋಡಿದ್ದೀವಿ, ಎಲ್ಲ ಫಿಲಮಲ್ಲಿ ಏನಿದೆ ಅದೇನೆ.
ಏನ್ ಮಾಡಿಕೆ ಇವಾಗ ಬಂದಿದ್ದೀನಿ.
ಬಾಯ್. ನೋಡಿ ಎಲ್ಲರೂ.